ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗುಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ದಿನ ನಾನು ಕೆಲವು ಚುಟುಕು ಕವಿತೆಗಳನ್ನು ಹೇಳ್ತಾ ಇದ್ದೀನಿ, ಕೇಳಿ. ಈ ಕವಿತೆಯ ಶೀರ್ಷಿಕೆ ನಿನ್ನೊಲುಮೆ. ಬಾಡಲಾರದ ಪ್ರೀತಿ ಭಾವದೊಳಗಿರುವಾಗ ಬಾಯಿ ತೆರೆದು ಏಕೆ ಹೇಳಲಿ ಗೆಳತಿ, ಭಾವದ ಕನ್ನಡಿ ಕಣ್ಣಲ್ಲವೇ, ಅದನ್ನರಿಯಲು ನೀ ಹೆಣ್ಣಲ್ಲವೇ, ನಿನಗಿನ್ನೂ ತಿಳಿಯಲಿಲ್ಲವೇ ನಿನ್ನೊಲುಮೆ ಸಾಧಕನ ಮನವ. ನೀ ಬರುವ ದಾರಿಯನ್ನು ಪ್ರತಿದಿನ ನಾ ಕಾದು ನೋಡುತ್ತಿರಲು, ನೀ ಬರುವ ದಾರಿಯನ್ನು ಪ್ರತಿದಿನ ನಾ ಕಾದು ನೋಡುತ್ತಿರಲು, ದಾರಿ ಬದಿಯ ಮುಳ್ಳು ಗಿಡಗಳು ಹೂ ಬಿಟ್ಟು ಪರಿಮಳವ ಸೂಸಿದವು, ನಿನಗಿನ್ನೂ ತಿಳಿಯಲಿಲ್ಲವೇ ನಿನ್ನೊಲುಮೆ ಸಾಧಕನ ಮನವ. ನಿನ್ನ ಹೆಸರೇ ಉಸಿರಾಗಿ ಮಂತ್ರದಂತೆ ನಾ ಪಠಿಸುತ್ತಿರಲು, ನಿನ್ನ ಹೆಸರೇ ಉಸಿರಾಗಿ ಮಂತ್ರದಂತೆ ನಾ ಪಠಿಸುತ್ತಿರಲು, ಉಸಿರುಗಟ್ಟಿ ನಿಲ್ಲುವ ಸಮಯದಿ ನನ್ನೊಡನೆ ಗೋಡೆಗಳು ದನಿಗೂಡಿಸಿದವು ಕರುಣೆ ತೋರಿ. ಉಸಿರುಗಟ್ಟಿ ನಿಲ್ಲುವ ಸಮಯದಿ ನನ್ನೊಡನೆ ಗೋಡೆಗಳು ದನಿಗೂಡಿಸಿದವು ಕರುಣೆ ತೋರಿ, ನಿನಗಿನ್ನೂ ತಿಳಿಯಲಿಲ್ಲವೇ ನಿನ್ನೊಲುಮೆ ಸಾಧಕನ ಮನವ. ಅಂದು ಆ ಕತ್ತಲೊಳಗೆ ಕಾತರಿಸುತ್ತಿದ್ದೆ ಅಂದಾದ ನಿನ್ನ ಮುಖ ನೋಡಲು, ಅಂದು ಆ ಕತ್ತಲೊಳಗೆ ಕಾತರಿಸುತ್ತಿದ್ದೆ ಅಂದಾದ ನಿನ್ನ ಮುಖ ನೋಡಲು, ನೊಂದ ನನ್ನ ಮನವನರಿತ ಆ ಚಂದ್ರ ಬಂದು ಮೋಡದಿಂದ ಹೊರಗೆ, ನೊಂದ ನನ್ನ ಮನವನರಿತ ಆ ಚಂದ್ರ ಬಂದು ಮೋಡದಿಂದ ಹೊರಗೆ, ಬೆಳದಿಂಗಳ ಚೆಲ್ಲಿದನು ದಯಾಳು, ನಿನಗಿನ್ನೂ ತಿಳಿಯಲಿಲ್ಲವೇ ನಿನ್ನೊಲುಮೆ ಸಾಧಕನ ಮನವ. ನಿನಗಿನ್ನೂ ತಿಳಿಯಲಿಲ್ಲವೇ ನಿನ್ನೊಲುಮೆ ಸಾಧಕನ ಮನವ. ಇನ್ನೊಂದು ಕವಿತೆ. ಈ ಕವಿತೆಯ ಶೀರ್ಷಿಕೆ ನನ್ನವಳು. ಅಲ್ಲಿರುವಳು ನೋಡು ಗೆಳೆಯ ನನ್ನವಳು, ಮೆಲ್ಲನೆ ಹೃದಯ ಕದ್ದವಳು. ಅಲ್ಲಿರುವಳು ನೋಡು ಗೆಳೆಯ ನನ್ನವಳು, ಮೆಲ್ಲನೆ ಹೃದಯ ಕದ್ದವಳು, ಬಿಳಿಯ ಬೆಳ್ಳಕ್ಕಿ ಸಾಲಿನೊಳಗೆ ಹಸಿರು ಗಿಳಿಯಾಗಿ ಹಾರುತ್ತಿರುವಳು ನೋಡು ಗೆಳೆಯ ನನ್ನವಳು, ನನ್ನ ಕನ್ನವಳು. ಸಾವಿರ ಸಾವಿರ ಚುಕ್ಕಿಗಳಲ್ಲಿ ಬೆಳ್ಳಿ ಚುಕ್ಕಿ ತಾನಾಗಿ, ಸಾವಿರ ಸಾವಿರ ಚಿಕ್ಕಿಯಲ್ಲಿ ಬೆಳ್ಳಿ ಚುಕ್ಕಿ ತಾನಾಗಿ ಮಿನುಗುತ್ತಿರುವಳು ನೋಡು ಗೆಳೆಯ ನನ್ನವಳು, ನನ್ನ ಚಿನ್ನವಳು. ಅರಳಿದ ಮುಖದವಳು ಹೊರಳಿ ನೋಡಿದವಳು, ಅರಳಿದ ಮುಖದವಳು ಹೊರಳಿ ನೋಡಿದವಳು, ಬೆರಳು ಮಾಡಿರಿ ತೋರಿಸಲಾರೆ, ಕೆರಳಾಳು ಗೆಳೆಯ ನನ್ನವಳು, ನನ್ನ ಪ್ರಾಣವಳು. ಕೆರಳಾಳು ಗೆಳೆಯ ನನ್ನವಳು, ನನ್ನ ಪ್ರಾಣವಳು. ಮತ್ತೊಂದು ಕವಿತೆ. ಬಾಗೆಳತಿ ನನ್ನ ಬಾಳಿನಲ್ಲಿ, ತುಂಬಿದ ತೋಳಿನಲ್ಲಿ, ನಂಬಿದ ಹೃದಯದಲ್ಲಿ, ನ್ಯಾಯ ನಿಷ್ಠುರತೆಯ ಕುಂಕುಮವನಿಡುವೆ, ಶಾಂತಿ ಸೈರಣೆಯ ಬಳೆಯ ತೊಡಿಸುವೆ. ನ್ಯಾಯ ನಿಷ್ಠುರತೆಯ ಕುಂಕುಮವ ಇಡುವೆ, ಶಾಂತಿ ಸೈರಣೆಯ ಬಳೆಯ ತೊಡಿಸುವೆ, ನೀತಿ ಧರ್ಮದ ಕಾಲುಂಗುರ ಕೊಡುವೆ, ನೀತಿ ಧರ್ಮದ ಕಾಲುಂಗುರ ಕೊಡುವೆ. ಬಾಗೆಳತಿ ನನ್ನ ಬಾಳಿನಲ್ಲಿ, ತುಂಬಿದ ತೋಳಿನಲ್ಲಿ, ನಂಬಿದ ಹೃದಯದಲ್ಲಿ.
ನನ್ನ ಕನ್ನ ಕನ್ನಡಿಯ ಮಾಡುವೆ, ಬೆರಳುಗಳ ಬಾಚಣಿಕೆ ಮಾಡುವೆ. ನನ್ನ ಕನ್ನ ಕನ್ನಡಿ ಮಾಡುವೆ, ಬೆರಳುಗಳ ಬಾಚಣಿಕೆ ಮಾಡುವೆ. ಸಿಹಿ ಮಾತುಗಳ ಮುತ್ತಿನ ಹಾರ ಕೊಡುವೆ, ಸಿಹಿ ಮಾತುಗಳ ಮುತ್ತಿನ ಹಾರ ಕೊಡುವೆ. ಬಾ ಗೆಳತಿ ನನ್ನ ಬಾಳಿನಲ್ಲಿ, ತುಂಬಿದ ತೋಳಿನಲ್ಲಿ, ನಂಬಿದ ಹೃದಯದಲ್ಲಿ. ಪ್ರೀತಿ ಪ್ರೇಮದ ಹೂವು ಮುಡಿಸುವೆ, ನೋಟದಲ್ಲಿ ನಾ ಊಟ ಕೊಡುವೆ. ಪ್ರೀತಿ ಪ್ರೇಮದ ಹೂವು ತೊಡಿಸುವೆ, ನೋಟದಲ್ಲಿ ನಾ ಊಟ ಕೊಡುವೆ.
ನನ್ನ ಮನವ ಇಂಬು ಮಾಡುವೆ, ನನ್ನೆದೆಯ ದಿಂಬು ಮಾಡುವೆ. ನನ್ನ ಮನವ ಇಂಬು ಮಾಡುವೆ, ನನ್ನೆದೆಯ ದಿಂಬು ಮಾಡುವೆ. ಹೃದಯ ಹೂ ಮಂಚ ಮಾಡುವೆ. ಬಾ ಗೆಳತಿ ನನ್ನ ಬಾಳಿನಲ್ಲಿ, ತುಂಬಿದ ತೋಳಿನಲ್ಲಿ, ನಂಬಿದ ಹೃದಯದಲ್ಲಿ. ಆತ್ಮೀಯರೇ, ಕವಿತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.